ನೋಡಿ, ಇಲ್ಲಿ ಮೇಲ್ಗಡೆ ಮಾತ್ರ ಮಣ್ಣು 2 ಅಡಿ ಕಾಣಿಸ್ತಾ ಇದೆ, ಒಳಗಡೆಗೆಲ್ಲ ಗ್ರಾವಲ್ ಇದೆ. ಇವ್ರು ಗ್ರಾವಲ್ ಹೊಡಿತಾ ಇದಾರೋ ಮಣ್ಣು ಹೊಡಿತಾ ಇದಾರೋ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಎಲ್ಲ ಇಲ್ಲೇ ಕಾಣಿಸ್ತಾ ಇದೆ ನೋಡಿ. ಗ್ರಾಮಸ್ಥರು ಏನ್ ಹೇಳ್ತಾರೆ ನೋಡೋಣ.
ಇವಾಗ ತೆಗಿತಿರೋದು ನಿಮ್ ಕಣ್ ಮುಂದೆ ನೀವೇ ನೋಡ್ತಿದ್ರಲ್ಲ, ಇವಾಗ ತೆಗಿತಿರೋದು.
ಹೇಳಿ, ನಿಮ್ಮ ಹೆಸರು?
ವೆಂಕಟೇಶ್ ಅಂತಂದು. ಆ ಕೆರೆಗೆ ಅಣ್ಣ ಅಲ್ಲಿ ಗುಂಡಿ ತೆಗ್ದ್ಮೇಲೆ ಅಲ್ಲಿ ಬಿದ್ಮೇಲೆ ಅಷ್ಟು ನಮ್ಮ ಮಳೆ ಬಿದ್ದಿದ್ದ ಹೋದ ವರ್ಷ ಅವರಿಗೆ ಪರಿಹಾರ ಕೊಟ್ಟಿಲ್ಲ. ಇದೇ ಇಲ್ಲೆಲ್ಲ JCBಗಳು ಇಟಾಚಿಗಳು ಇದಾವಲ್ಲ, ಅವ್ರು ಕೊಡ್ತೀನಿ ಅಂತಂದ್ ಹೇಳಿದ್ರು, ಯಾರು ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ. ಹಂಗಾಗಿ ನಾವು ಅದಕ್ಕೆ ಇವತ್ತು ಅಷ್ಟ್ರು ಬಂದು ಸ್ಟ್ರೈಕ್ ಮಾಡ್ತಾ ಇದೀವಿ. ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ, ಬೇರೆ ಊರಿಗೆ ಹೊಡೆಯಂಗಿಲ್ಲ, ಒಂದು ಗ್ರಾಮ ಪಂಚಾಯತಿ ಎಷ್ಟದಾವ ಅಷ್ಟು ಹಳ್ಳಿಗೆ ಹೊಡೀರಿ ಅಂತ ಹೇಳ್ತಾ ಇದೀವಿ. ಅವ್ರು ಕೇಳಿದ್ರೆ ಆ ಲೆಟರ್ ತಂದಿಲ್ಲ. ನಾವು ಕೇಳಿದ್ವಿ, ಪಂಚಾಯತ್ ಆಫೀಸ್ ಲೆಟರ್ ಐತನಪ್ಪ, ತಾಲೂಕ್ ಆಫೀಸ್ ಲೆಟರ್ ಐತನಪ್ಪ ಅಂತ ಕೇಳಿದ್ರೆ ಲೆಟರ್ ಕೊಟ್ಟಿಲ್ಲ.
ಏನೇ ಸಮಸ್ಯೆ ಆಗ್ತಿಲ್ಲ ಈ ತರ ಇದು ಮಾಡೋದ್ರಿಂದ?
ಇಲ್ಲಿ ನಮ್ಮೂರ್ ಕೆರೆ ಮಣ್ಣಿಂದು ಹೊರಗಡೆ ಹೋಗಿಲ್ಲ. ನಮ್ಮೂರ್ ಗ್ರಾಮ ಪಂಚಾಯತಿಗೆ ಏನಾಯ್ತಾ, 7 ಹಳ್ಳಿ, 7 ಹಳ್ಳಿಗೆ ಸಂಬಂಧಪಟ್ಟಂಗೆ ಮಣ್ಣು ಹೊಡಿಬೇಕು. ಅದು ಬಿಟ್ಟು ಹೊರಗಡೆ ಎಲ್ಲ ಮಣ್ಣು ಹೊಡೆಯಂಗಿಲ್ಲ. ಆಳ 3 ಅಡಿ ಮೇಲೆ ಇಳ್ಸಂಗಿಲ್ಲ. ಇಲ್ಲಿ 10 ಅಡಿ ಹಿಂಗಾಗ್ಲೇ ಸುಮಾರು ಬಹಳ ದಿವಸ ಆಯ್ತು.
ಆಯ್ತು ಈ ತರ ನಡಿ.
ಒಂದು ಸಂಬಂಧಪಟ್ಟವ್ರು ಕೇಳಿದ್ರೆ ಅವ್ರಿಗೆ ಕೊಟ್ಟಿದೀನಿ ಇವ್ರಿಗೆ ಕೊಟ್ಟಿದೀನಿ ಅಂತ.
ಸಂಬಂಧಪಟ್ಟಾರ ಯಾರು?
ಯಾರು ಕೇಳಿದ್ರೆ ಬರಂಗಿಲ್ಲ ಯಾರು.
ನಾನು ಮೇಲೂ ಕೂಡ ಹಾಕಿದ್ದೀನಿ, ನನ್ನ ಫೋನ್ ಆಫ್ ಆಗಿದೆ, ತೋರಿಸಿದ್ದೆ, ಮೇಲೂ ಕೂಡ ಹಾಕಿದ್ದೀನಿ. ನಾನು ನಿಮಗೆ ಬೇಕಾದ್ರೆ ಮೇಲೆ ಫಾರ್ವರ್ಡ್ ಮಾಡ್ತೀನಿ. ನಾನು ಎಲ್ಲರಿಗೂ ಹಾಕಿದ್ದೀನಿ, ತಹಶೀಲ್ದಾರ್ಗೂ ಹಾಕಿದ್ದೀನಿ, DC ಹಾಕಿದ್ದೀನಿ, ಈವನ್ ಇವರು ಎಲ್ಲರಿಗೂ ಮೇಲೆ.